Hello guys, welcome back to another vlog. ಇವತ್ತಿನ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ಗೆ ನಾನು ಯಾವ ರೀತಿ ರೆಡಿ ಆಗ್ತೀನಿ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಇರುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ನಾನು ರೆಡಿ ಆಗ್ತೀನಿ ಆಯಿತಾ. ಆ್ಯಂಡ್ ಇವಾಗ ಒಂದು ಇಯರಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಇಯರಿಂಗ್ ಅಂತಲೇ ಹೇಳ್ಬೋದು. ಯಾವುದೇ ಫಂಕ್ಷನ್ ಇದ್ದರೂ ನಾನು ಇದೇ ಇಯರಿಂಗನ್ನು ಹಾಕ್ಕೊಂಡು ಹೋಗ್ತೀನಿ. ಯಾಕಂದರೆ ಆರ್ಟಿಫಿಷಿಯಲ್ ಇಯರಿಂಗ್ ಅಂದರೆ ಕೆಲವರು ಡ್ರೆಸ್ಸಿಗೆ ಮ್ಯಾಚ್ ಆಗುವಂತಹ ಕಲರ್ ಕಲರ್ ಇಯರಿಂಗ್ ಎಲ್ಲ ಹಾಕುವಂಥ ಕ್ರೇಜ್ ಇರುತ್ತೆ. ಬಟ್ ಲಿಟ್ರಲಿ ನನಗಂತೂ ಇಷ್ಟನೇ ಆಗೋದಿಲ್ಲ, ಯಾಕಂದರೆ ನನಗೆ ಕಂಫರ್ಟ್ ಅನಿಸಲ್ಲ. ಸೊ ಹಾಗಾಗಿ ಇದೇ ಒಂದು ಇಯರಿಂಗ್ನ ನಾನು ಪ್ರತಿ ಫಂಕ್ಷನ್ಗೂ ಕೂಡ ಹಾಕ್ಕೊಂಡು ಹೋಗ್ತೀನಿ ಆಯಿತಾ. ಆ್ಯಂಡ್ ಇವಾಗ ಸಿಂಪಲಾಗಿ ಒಂದು ಹೇರ್ ಸ್ಟೈಲನ್ನು ಮಾಡ್ತಾ ಇದ್ದೀನಿ. ಜಸ್ಟ್ ಫೈವ್ ಮಿನಿಟ್ಸ್ ಒಳಗಡೆ ನನ್ನ ಒಂದು ಹೇರ್ ಸ್ಟೈಲ್ ಕೂಡ ಆಗುತ್ತೆ. ಆ್ಯಂಡ್ ಇದೇ ಹೇರ್ ಸ್ಟೈಲ್ ನನ್ನ ಫೇವ್ರೆಟ್ ಹೇರ್ ಸ್ಟೈಲ್ ಆಯಿತಾ. ಆ್ಯಂಡ್ ಹೇರ್ ಸ್ಟೈಲ್ ಎಲ್ಲ ಮುಗಿಸ್ಕೊಂಡು ನಂತರ ಮುಖಕ್ಕೆ ನಾನೊಂದು ಫಸ್ಟ್ ಮಾಯ್ಶ್ಚರೈಸರನ್ನು ಹಾಕ್ಕೊಳ್ತೀನಿ. ಇದು ಅಷ್ಟೇ, ನಾನು ಸ್ಟಾರ್ಟಿಂಗಲ್ಲಿ ಮಾಯ್ಶ್ಚರೈಸರನ್ನೇ ಹಾಕ್ಕೊಳ್ತಾ ಇರಲಿಲ್ಲ. ಇದೊಂದು ಸ್ವಲ್ಪ ನೇನು ತುಂಬ ನೀರು ನೀರು ಥರ ಇದೆ ಮಾಯ್ಶ್ಚರೈಸರ್, ಸುಮ್ಮನೆ ಅಪ್ಲೈ ಮಾಡೋದು ಅಷ್ಟೇ. ಬಟ್ ಇತ್ತೀಚೆಗಷ್ಟೇ ಮೊನ್ನೆ ಸೂಪರ್ ಮಾರ್ಕೆಟಿಗೆ ಹೋಗಿದ್ದಾಗ ಇತ್ತು ಅಂತ ಹೇಳಿ ಆ ಒಂದು ಮಾಯ್ಶ್ಚರೈಸರನ್ನು ತಗೊಂಡಿದ್ದೆ. ಹಾಗೆ ಅದ್ರ ಜೊತೆಗೆ ಒಂದು ಮಾಯ್ಶ್ಚರೈಸಿಂಗ್ ಹಾಗೆ ಸನ್ಸ್ಕ್ರೀನ್ ಒಂದು ಲಿಕ್ವಿಡ್ ಮೇಕಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ಹಾಕ್ಕೊಂಡ್ರೆ ಅಲ್ಲಲ್ಲಿ ಅಂದರೆ ಫುಲ್ ಮುಖಕ್ಕೆ ಮಾ ಹಾಕ್ಕೊಂಡ್ರೆ ಮಾತ್ರ ಅದು ಒಂಥರ ಕಲರ್ ಚೇಂಜ್ ಆಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪನೇ ಹಾಕ್ಕೊಳ್ತೀನಿ ಅದನ್ನು. ಅದ್ರ ಜೊತೆಗೆ ನಾನು ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮನ್ನು ಹಾಕ್ಕೊಳ್ತೀನಿ. ನಾನು ಮುಂಚೆಯಿಂದಲೂ ಅಷ್ಟೇ, ಕಾಲೇಜ್ ಡೇಸಲ್ಲೂ ಅಷ್ಟೇ ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮನ್ನೇ ಹಚ್ತಾ ಇರೋದು. ನನಗೆ ಅದೇ ನನ್ನ ಫೇಸ್ಗೆ ತುಂಬಾ ಇಷ್ಟ ಆಗುತ್ತೆ. Because ಬೇರೆ ಯಾವುದೇ ಕ್ರೀಮು, ಫೇರ್ ಆ್ಯಂಡ್ ಲವ್ಲಿ ಅದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಒಂದೊಂದು ಥರ ಕಪ್ಪು ಕಪ್ಪೆ ಕಾಣ್ತೀನಿ. But Pond's white beauty cream ನನ್ನ ಒಂದು ಸ್ಕಿನ್ನಿಗೆ ಏನು ಸೆಟ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ಹೊರಗಡೆ ಹೋಗೋದಿದ್ರು ಸನ್ಸ್ಕ್ರೀನ್ ಅಥವಾ ಯಾವುದನ್ನು ಕೂಡ ಅಪ್ಲೈ ಮಾಡೋದಿಲ್ಲ, ಜಸ್ಟ್ ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮನ್ನು ಮಾತ್ರ ಅಪ್ಲೈ ಮಾಡೋದು. ಸೊ ಇವಾಗ ಒಂದು ಲಿಕ್ವಿಡ್ makeup ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮ್ ಆಯಿತಾ, ಅದನ್ನು ಚೆನ್ನಾಗಿ ಮುಖಕ್ಕೆಲ್ಲ ಹಾಕ್ಕೊಂಡು ಕೊನೆಯದಾಗಿ ಪಾನ್ಸ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಂತರ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಐಲೈನರ್ ಆಯಿತಾ. ನನಗೆ just Pond's white beauty cream ಹಾಗೆ ಪೌಡರ್ ಆ್ಯಂಡ್ ಐಲೈನರ್ ಇದ್ದರೆ ನನ್ನ makeup ಮುಗೀತು ಅಂತಲೇ ಹೇಳ್ಬೋದು. ಕೊನೆಯದಾಗಿ ಒಂದು ಲಿಪ್ಸ್ಟಿಕ್ಕನ್ನು ಹಾಕ್ತಾಯಿದ್ದೀನಿ. ಈ ಲಿಪ್ಸ್ಟಿಕ್ ಅಷ್ಟೇ ನಾನು ಮೊನ್ನೆ ಮದುವೆ ಟೈಮಲ್ಲಿ ತಗೊಂಡಿದ್ದು. ಆ್ಯಂಡ್ ಅದಕ್ಕಿಂತ ಮುಂಚೆ ಬೇರೆ ಒಂದು ಲಿಪ್ಸ್ಟಿಕ್ ಇತ್ತು, ಅದನ್ನೆಲ್ಲ ಮಕ್ಕಳು ಕಟ್ ಮಾಡಿ ಹಾಕಿದ್ದಾರೆ ಆಯಿತಾ. ಸೊ ಇದಂತೂ ನನಗೆ ಲಿಪ್ ಏನು ಲಿಕ್ವಿಡ್ ಲಿಪ್ಸ್ಟಿಕ್ ತಗೋಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು. ಸೊ ತುಂಬ ಕಮ್ಮಿಯಲ್ಲಿ ಹಂಡ್ರೆಡ್ ರುಪೀಸ್ ಇದೇನು ಆಯಿತಾ ಲಿಪ್ಸ್ಟಿಕ್ಕನ್ನು ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಶೇಡ್ ಅಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ನಾನು ಒಂದು ಚೈನನ್ನು ಹಾಕ್ಕೊಳ್ತೀನಿ. ಆ್ಯಂಡ್ ಹಸ್ಬೆಂಡ್ ಚೈನ್ ಹಾಕೋಬೋದಿತ್ತು, ಬಟ್ ಅದು ತುಂಬ ಜಾಸ್ತಿ ಗೋಲ್ಡ್ ಕಾಣುತ್ತೆ ಆಯಿತಾ. ಸೊ ಅದಕ್ಕೆ ಸಿಂಪಲಾಗಿ ಒಂದು ಈ ಥರದೊಂದು ಸಪೂರದ ಚೈನನ್ನು ಹಾಕ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಒಂದು ನೆಕ್ಲೆಸನ್ನು ಕೂಡ ಹಾಕ್ಕೊಂಡೆ ಆಯಿತಾ. ತುಂಬ ಸಿಂಪಲಾಗಿ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಸಾರಿನ ಹಾಕೋಬೋದಿತ್ತು, ಬಟ್ ಈ ಸೆಕೆಗೆ ಸಾರಿ ಹಾಕ್ಕೊಂಡ್ರೆ ಮನೆಗೆ ಬರೋಷ್ಟರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ಅದಕ್ಕೆ ಸುಮ್ ತುಂಬಾ ಸಿಂಪಲಾಗಿ ಒಂದು ಚೂಡಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿದ್ರಲ್ವ, ಈ ರೀತಿಯಾಗಿ ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಕೊನೆಯದಾಗಿ ಬಳೆ ಕೂಡ ಹಾಕ್ಕೊಂಡೆ. ಆ್ಯಂಡ್ ಕೊನೆಯದಾಗಿ ಹಣೆಗೊಂದು ಸ್ವಲ್ಪ ಕುಂಕುಮ ಇಟ್ಕೊಂಡ್ರೆ ಹೆಣ್ಣಿಗೆ ಅದೇ ಸೌಂದರ್ಯ ಅಂತಲೇ ಹೇಳ್ಬೋದು. ಇವಾಗ ಬಳೆ ಕೂಡ ಹಾಕ್ಕೊಂಡಿದ್ದಾಯಿತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಏನು ಫಂಕ್ಷನಿಗೆ ಕೂಡ ಹೋಗಬೇಕು. ಆ್ಯಂಡ್ ಫಂಕ್ಷನ್ ಇರುವಂಥದ್ದು ಯಾರ್ದು ಅಂತ ಹೇಳಿದ್ರೆ, ನಾನು ಮೊನ್ನೆ ಒಂದು ಫ್ಯಾಮಿಲಿಯಲ್ಲಿ ಮದುವೆ ಇದೆ ಅಂತ ಹೇಳ್ಬಿಟ್ಟು ಮದುವೆ vlog ಹಾಕಿದ್ದೆ ಅಲ್ವಾ, ಅವರ ಹುಡುಗಿ ಮನೆಯಲ್ಲಿ ಇವತ್ತು ರಿಸೆಪ್ಷನ್ ಇದೆ. ಸೊ ಹಾಗೆ ಇವತ್ತು ಸಿಂಪಲಾಗಿ ಈ ಥರ ಮೇಕಪ್ಪನ್ನು ಮಾಡ್ಕೊಂಡಿದ್ದೀನಿ. ನನಗೆ ಯಾವತ್ತು ಇವತ್ತು ಅಂತಲ್ಲ, ಯಾವತ್ತೂ ನಾನು ಯಾವುದೇ ಫಂಕ್ಷನ್ಗೆ ಹೋದರೂ ಇದೇ ರೀತಿ ಮೇಕಪ್ಪನ್ನು ಮಾಡ್ಕೊಳ್ಳೋದಾಯ್ತಾ. ಇಲ್ಲಿ ನೋಡ್ತಿದ್ರಲ್ವ, ಫಂಕ್ಷನ್ ಕೂಡ ಬಂದಾಯಿತು. ಆ್ಯಂಡ್ ನಾನು ಇವತ್ತು vlog ಮಾಡುವಂಥ ಮೂಡಲ್ಲಿ ಇರಲಿಲ್ಲ, ಅದಕ್ಕೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಅದಕ್ಕೆ ಕೂಡ ಬಂದಿದ್ದಾರೆ, ಮಕ್ಕಳೆಲ್ಲ ಬಂದಿದ್ದರು. ಆ್ಯಂಡ್ ಊಟ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಆಯಿತಾ. ನಾವು ಸ್ವಲ್ಪ ನಿಧಾನಕ್ಕೆ ಊಟನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಅಷ್ಟೊಂದು ಸುಸ್ತಾಗಿಲ್ಲ, ಯಾಕಂದರೆ ಸಿಂಪಲ್ ಆಗಿರುವಂಥ ಡ್ರೆಸ್ಸನ್ನು ಹಾಕ್ಕೊಂಡೆ. ಇನ್ ಕೇಸ್ ಸಾರಿ ಎಲ್ಲ ಹಾಕ್ಕೊಂಡೋದ್ರೆ ತುಂಬಾ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತೆ ಆಯಿತಾ. ಸೊ ಹಾಗಾಗಿ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ vlog ಕೂಡ ಇಷ್ಟೇ. ಇವತ್ತಿನ vlog ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.